ಇನ್ನೂರು ವರ್ಷಗಳ ಕಾಲ ಆಳಿದ್ದಾರೆ. ಆ ನಂತರ ಸ್ವಾತಂತ್ರ್ಯ ನಂತರ ಎಪ್ಪತ್ತೇಳು ವರ್ಷಗಳ ಕಾಲ ನಮ್ಮವರೇ ಆದಂಥ ಭಾರತೀಯರು ಬ್ರಿಟಿಷರಿಗಿನ್ನ ಭಿನ್ನವಾದಂಥ ಅದೇ ಬ್ರಿಟಿಷ್ ಆಡಳಿತವನ್ನ ನಮಗೆ ನೀಡಿದ್ದಾರೆ. ಅದರಲ್ಲಿ ಅರವತ್ತೈದು ವರ್ಷ ಅರವತ್ತೈದು ವರ್ಷ ಕಾಂಗ್ರೆಸ್ ಆಡಳಿತವನ್ನ ಮಾಡಿದೆ. ಇನ್ನು ಉಳಿದ ಅವಧಿಯನ್ನ ಕಾಂಗ್ರೆಸ್ಸೇತರ ಪಕ್ಷಗಳು ಆಡಳಿತವನ್ನ ಮಾಡಿದೆ. ಇವು ಆಡಳಿತದ ಸಂದರ್ಭದಲ್ಲಿ ಈ ದೇಶದ ಬದಲಾವಣೆಯನ್ನು ನಡೆದಿಲ್ಲ. ಸ್ವಜನ ಪಕ್ಷಪಾತ, ಮನೆತನದ ಆಡಳಿತ, ತೀವ್ರ ಭ್ರಷ್ಟಾಚಾರ, ನಿರುದ್ಯೋಗ, ಹಾಹಾಕಾರ, ರೈತರ ಬವಣೆ, ಕೂಲಿ ಕಾರ್ಮಿಕರ ಬವಣೆ ಎನ್ನ ಹಾಗೆ ನಿಂತ ನೀರಾಗಿ ಎಳಿಸಿದ್ದಾರೆ. ಇವರ ಆಡಳಿತದ ವೈಖರಿ ಹೇಗಿದೆ ಅಂದ್ರೆ, ಈ ದೇಶದ ಆಂತರಿಕ ಉತ್ಪಾದನೆ ಇನ್ನೂರ ತೊಂಬತ್ತೆಂಟು ಲಕ್ಷ ಕೋಟಿ. ಕಳೆದ ಬಾರಿ ಮೋದಿಜಿಯವರ ಬಜೆಟ್ನಲ್ಲಿ ಪ್ರಕಟಿಸಿದಂತಹ ಹಣ ಮೂವತ್ತ ಒಂಬತ್ತು ಲಕ್ಷ ಕೋಟಿ. ಆದರೆ ದೇಶದ ಮೇಲೆ ಇರ್ತಕ್ಕಂಥ ಸಾಲ ನೂರ ಎಂಬತ್ತ ಮೂರು ಲಕ್ಷ ಕೋಟಿ. ಅದರ ಸಾಲವನ್ನು ತೀರಿಸೋದಕ್ಕೆ ಪ್ರತಿ ವರ್ಷ ಕಟ್ಟುವಂಥ ಬಡ್ಡಿ ಹನ್ನೊಂದೂವರೆ ಲಕ್ಷ ಕೋಟಿ, ಅಂದ್ರೆ ಜಿ ಡಿ ಪಿಯ ಶೇಕಡ ಹದಿನೆಂಟು ಪಾಯಿಂಟ್ ಎರಡರಷ್ಟು ಲಕ್ಷ ಕೋಟಿ. ಕಾರ್ಪೊರೇಟ್ ಕಂಪನಿಗಳ ಸಾಲವನ್ನ ರೈಟ್ ಅಪ್ ಮಾಡಿರುವಂಥದ್ದು ಮೋದಿಜಿಯವರು ಹದಿನೈದೂವರೆ ಲಕ್ಷ ಕೋಟಿ. ಆದರೆ ದೇಶದಲ್ಲಿ ಒಂಬತ್ತು ಕೋಟಿ ಮಕ್ಕಳಿಗೆ ಒಪ್ಪತ್ತಿನ ಊಟ ಇಲ್ಲ. ಹನ್ನೆರಡು ಕೋಟಿ ಮಕ್ಕಳು ಶಾಲೆಯಿಂದ ಹೊರಗಡೆ ಉಳಿದಿದ್ದಾರೆ. ಅದೇ ಇಲ್ಲಿನ ರಾಜ್ಯ ಸರ್ಕಾರ ಆರು ಲಕ್ಷಕ್ಕೂ ಹೆಚ್ಚು ಕೋಟಿ ಬಜೆಟ್ ಅನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಘೋಷಿಸಿದೆ. ಐದು ಗ್ಯಾರಂಟಿಗಳನ್ನ ಕೊಟ್ಟಿದೆ. ಆದ್ರೆ ಐದು ಗ್ಯಾರಂಟಿಗೆ ಯಾರು ದುಡ್ಡನ್ನು ಕೊಟ್ಟಿದ್ದಂದ್ರೆ S C S P T S ನಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ಆ ಫೈವ್ ಗ್ಯಾರಂಟಿಗೆ ಹಾಕಿ ಫೈವ್ ಗ್ಯಾರಂಟಿ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ರು. ಇದು ಈ ದೇಶ, ಈ ರಾಜ್ಯದ ವೈಖರಿ.
ಆ ಕಾರಣದಿಂದ ನಾವು ಈ ದೇಶದಲ್ಲಿ ಅಥವಾ ಈ ರಾಜ್ಯದಲ್ಲಿ ಒಂದು ರಾಜಕೀಯ ಪರ್ವವನ್ನ ಅಥವಾ ಈ ಬ್ರಿಟಿಷ್ ಮಾದರಿ ಆಡಳಿತವನ್ನು ಏನ್ ಕೊಡ್ತಾ ಇದ್ದಾರೆ, ಈ ಆಡಳಿತವನ್ನ ನಾವು ಮಾಡಬೇಕು, ಜನರನ್ನ ಪರಿವರ್ತನೆ ಮಾಡಬೇಕು, ಮತದಾರರನ್ನ ಪರಿವರ್ತನೆ ಮಾಡಬೇಕು, ಹಣ ಹೆಂಡಕ್ಕೆ ಮಾರುವಾಗಿ ಮತವನ್ನು ಹಾಕಿ ಈ ದೇಶವನ್ನ ಆಳುಗೆಡುವಂತಹ ಒಂದು ನೆಲೆಯಿಂದ ಹೊರಗಡೆ ತರಬೇಕು ಅಂತ ಹೇಳಿ ಅನೇಕ ಜನರು ಹೋರಾಟವನ್ನು ಮಾಡಿದರೆ, ಈ ಸಂದರ್ಭದಲ್ಲಿ ಕಾಂಚೀರಾಮರನ್ನ ನೆನೆಸ್ತೇನೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವ್ರನ್ನ ನೆನೆಸ್ತೇನೆ, ನನ್ ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರನ್ನ ನೆನೆಸ್ತೇನೆ. ಇನ್ನು ಅನೇಕ ಮಾಂದ್ರಿಯರು ಹೋರಾಟಗಳನ್ನು ಮಾಡಿದರೆ, ಮಾಡಿದ್ದಾರೆ. ನಾವು ಕೂಡ ಅನೇಕ ಸಮಕಾಲೀನರು ಇಲ್ಲೆಲ್ಲ ನೆರೆದಿದ್ದೇವೆ. ಅವರಲ್ಲಿ ನಾವು ಅತ್ಯಂತ ವಿನೀತ ಮನವಿ ಮಾಡೋದು ಅಂತ ಹೇಳಿದ್ರೆ, ಯಾವುದೇ ತಮ್ಮ ಸಮಿತಿಗಳನ್ನ ಅಥವಾ ಪಕ್ಷಗಳನ್ನ ಬಿಡಿ ಬಿಡಿಯಾಗಿ ಗಟ್ಟಿಪಡಿಸೋಕ್ಕೋಸ್ಕರ ಮಾಡೋದು ಸರಿಯಲ್ಲ. ಅತ್ಯಂತ ಪ್ರಾಮಾಣಿಕವಾಗಿ ಈ ಹೋರಾಟ ಮುಂದಕ್ಕೆ ಹೋಗ್ಲಿ. ಅದರಲ್ಲೂ ಕೂಡ ನಾನು ನನ್ನ ಪ್ರಾಮಾಣಿಕತೆಯಿಂದ ನಾನು ಕೂಡ ನಿಮ್ಮೊಟ್ಟಿಗೆ ಪಾಲ್ಗೊಳ್ತೀನಿ ಒಬ್ಬನಾಗಿ ಅಂತ ಹೇಳೋದ್ರ ಮೂಲಕ ನಾವಾದರೂ ಕೂಡ ಈ ರಾಜ್ಯದಲ್ಲಿ ಒಂದು ಹೊಸ ಪರ್ವವನ್ನ ಪ್ರಾರಂಭಿಸೋಣ. ಇದು ಪರ್ವಕ ಪರ್ವಕಾಲ, ಅತ್ಯಂತ ಸನ್ನಿಹಿತವಾದಂಥ ಕಾಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಿದ್ರು, ನನ್ನ ಜನ ಆಳುವ ವರ್ಗಗಳಾಗಬೇಕು, ಈ ದೇಶ ಪ್ರಬುದ್ಧ ರಾಷ್ಟ್ರ ಆಗಬೇಕು. Go and write in on your wall, you shall be the rulers of India independent. ನಿಮ್ಮ ಮನೆಯ ಗೋಡೆ ಮೇಲೆ ಬರ್ಕೊಳ್ಳಿ, ನೀವು ಆಳುವುದಕ್ಕೋಸ್ಕರ ಹುಟ್ಟಿದ್ದೀರಿ ಅಂತೇಳಿ ಅತ್ಯಂತ ಭರವಸೆಯಿಂದ ಅಂತಹ ಅನೇಕ ಸಾಲುಗಳಿದ್ದ ಮಹಾನ್ಯರು ಕನಸನ್ನ ಕಂಡಿದ್ದಾರೆ. ಆ ಕನಸನ್ನ ಸಾಕಾರಗೊಳಿಸೋದಕ್ಕೆ ನಾವೆಲ್ಲನೂ ಕೂಡ ಹೋರಾಟ ಮಾಡಬೇಕು. ಆ ಬದ್ಧತೆ ನಮ್ಮಲ್ಲಿರ್ಬೇಕು. ಆಮೇಲೆ ಜೊತೆಗೆ ನಾವು ಹೊಸ ಪೀಳಿಗೆಗೆ, ನಮ್ಮ ಹಿಂದಿನ ಪೀಳಿಗೆಗೆ ಹೊಸ ಒಂದು ಒಳ್ಳೆ ಹೆಜ್ಜೆ ಗುರುತುಗಳನ್ನು ಮೂಡಿಸೋಣ. ಒಬ್ರು ಒಬ್ರು ಅವ್ರವ್ರ ಮುಖಗಳನ್ನ ನೋಡ್ಕೊಳ್ಳೋ ರೀತಿಯಲ್ಲಿ ನಾವು ಮುಂದಕ್ಕೆ ಹೋಗೋಣ. ಯಾವುದೇ ವೈಷಮ್ಯ ದ್ವೇಷಗಳನ್ನ ಇಡೋದು ಬೇಡ.